ಮಗು ಆಟ ಸಾಮಾನ್ಗೋಸ್ಕರನೋ ಅಥವಾ ಚಾಕ್ಲೇಟ್ಗೋಸ್ಕರನೋ, ಕ್ಯಾಂಡಿ, ಐಸ್ ಕ್ರೀಮ್, ಗೊಂಬೆ ಇನ್ಯಾವ್ದಕ್ಕಾದ್ರೂ ಆಗ್ಲಿ, ಎಲ್ಲಾದ್ರೂ ಆಚೆ ಹೋದಾಗ ಮಾಲ್ಸ್ಗೆ, ಶಾಪ್ಸ್ ಅಲ್ಲಿ ಅಥವಾ ರಿಲೇಟಿವ್ ಮನೇಲಿ ಹೋದಾಗ ತುಂಬಾ ಹಠ ಮಾಡೋದು, ರಚ್ಚಿಡಿಯೋದು ಈ ತರ ಮಾಡ್ತಾ ಇರ್ತಾರೆ. ಆಗ ಅಪ್ಪ ಅಮ್ಮ ಸಮಾಧಾನ ಮಾಡಕ್ ಟ್ರೈ ಮಾಡ್ತಾರೆ, ಆದ್ರೆ ಅದ್ ಸಮಾಧಾನ ಆಗ್ದಲೆ ಇನ್ನೂ ಜಾಸ್ತಿ ಹಠ ಮಾಡ್ತಾ ಇರ್ತಾರೆ, ಇನ್ನೂ ಜಾಸ್ತಿ ಅಳ್ತಾ ಇರ್ತಾರೆ. ಅದು ಅಪ್ಪ ಅಮ್ಮಂಗೆ ಒಂಥರ ಅವಮಾನ ಆದಂಗ ಆಗತ್ತೆ. ಸೊ ಒಡೆಯಕ್ ಸ್ಟಾರ್ಟ್ ಮಾಡ್ತಾರೆ. ಸೊ ಫೋರ್ಸ್ಫುಲಿ ಮಗುನ ಅಲ್ಲಿಂದ ಕರ್ಕೊಂಡ್ ಬರ್ತಾರೆ. ಸೊ ಇದ್ ಯಾರ್ ತಪ್ಪಾಗುತ್ತೆ? ಖಂಡಿತವಾಗ್ಲೂ ಅದು ಅಪ್ಪ ಅಮ್ಮಂದೇ ತಪ್ಪಾಗುತ್ತೆ. ಯಾಕೆ ಅಂದ್ರೆ ಮಗುವಿನ ಬ್ರೈನ್ ಇನ್ನೂ ಡೆವಲಪ್ ಆಗಿರೋದಿಲ್ಲ. ಸೊ ಅದಿನ್ನು ಡೆವಲಪಿಂಗ್ ಸ್ಟೇಜ್ ಅಲ್ಲಿ ಇರುತ್ತೆ. ಅಂಡರ್ ಡೆವಲಪ್ ಬ್ರೈನ್ ಅಂತ ಕರಿತಾ ಹೇಳ್ತೀವಿ. ಎಮೋಷನ್ಸ್ ನೆಲ್ಲ ಹೇಗೆ ತೋರಿಸ್ಬೇಕು ಅಂತ ಗೊತ್ತಿರಲ್ಲ, ಅದಕ್ಕೋಸ್ಕರ ಮಗು ಆ ರೀತಿ ಬಿಹೇವ್ ಮಾಡ್ತಾ ಇರತ್ತೆ. ಅಪ್ಪ ಅಮ್ಮಂಗೆ ಬೇರೆಯವ್ರು ನಮ್ಮನ್ನ ನೋಡ್ತಾ ಇರ್ತಾರೆ, ನಮ್ಮನ್ನ ಬ್ಯಾಡ್ ಪೇರೆಂಟ್ ಅಂತ ಅಂತಾರೆ ಅನ್ಬಿಟ್ಟು ಮಗುಗೆ ಹೊಡೆದು ಅಲ್ಲಿಂದ ಕರ್ಕೊಂಡ್ ಬರಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಅದೇ ಮಗುಗೆ ನಾವು ಬೇರೆಯವ್ರ ಮುಂದೆ ಹೊಡಿತಾ ಇರ್ತೀವಿ, ಅಷ್ಟು ಜನದ ಮುಂದೆ ಹ್ಯುಮಿಲೇಷನ್ ಆಗ್ತಾ ಇರುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಸೊ ಈ ರೀತಿ ನೀವೇನಾದ್ರೂ ತಪ್ಪು ಮಾಡ್ತಿದ್ರೆ ಅಥವಾ ಬೇರೆ ಯಾರಾದ್ರೂ ಈ ತರ ತಪ್ಪು ಮಾಡ್ತಾ ಇದ್ರೆ ಇದನ್ನ ಸ್ಟಾಪ್ ಮಾಡಿಸಿ, ಎಷ್ಟು ಸಾಧ್ಯನೋ ಅಷ್ಟು ಶೇರ್ ಮಾಡಕ್ಕೆ ಟ್ರೈ ಮಾಡಿ.